ನಮಸ್ಕಾರ ಪ್ರಿಯ ವೀಕ್ಷಕರೇ, welcome to my channel. Shriram Rama ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಎಂಬುದು ರಾಮನ ಅತ್ಯಂತ ಶಕ್ತಿಶಾಲಿ ಮಂತ್ರವಾಗಿದೆ. ಈ ಮಂತ್ರದ ಅರ್ಥ, ರಾಮ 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 ಎಂದು ಹೇಳುತ್ತಾ ನಾನೊಬ್ಬನೇ ರಾಮನಲ್ಲಿ ಸಂತೋಷವನ್ನು ಕಂಡುಕೊಳ್ಳುತ್ತೇನೆ. ರಾಮನ ಹೆಸರು ವಿಷ್ಣುವಿನ 1000 ಹೆಸರುಗಳಿಗೆ ಸಮಾನವಾಗಿದೆ. ಆ ಹೆಸರಿನ ಫಲಿತಾಂಶವನ್ನು ನೀಡುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ಶಾಂತಿ, ಸಂತೋಷ ಮತ್ತು ಮಾನಸಿಕ ಶುದ್ಧಿಯನ್ನು ಪಡೆಯಬಹುದಾಗಿದೆ. ಮಂತ್ರದ ಹಿನ್ನೆಲೆ ಮತ್ತು ಮಹತ್ವ. ದಂತಕತೆ: ಶಿವನು ಪಾರ್ವತಿಗೆ ವಿಷ್ಣು ಸಹಸ್ರನಾಮ ಪಠಿಸುವ ಬದಲು ರಾಮ ರಾಮೇತಿ ರಾಮೇತಿ ಮಂತ್ರವನ್ನು ಜಪಿಸಲು ಹೇಳಿದನು. ಇದರ ಮೂಲಕ ವಿಷ್ಣು ಸಹಸ್ರನಾಮ ಪಠಣಕ್ಕೆ ಸರಿಸಮವಾದ ಫಲ ಸಿಗುತ್ತದೆ ಎಂದು ತಿಳಿಸಿದನು. ವಾಲ್ಮೀಕಿಗೆ ದಿವ್ಯ ಜ್ಞಾನ. ವಾಲ್ಮೀಕಿ ಋಷಿಯು ಈ ಮಂತ್ರವನ್ನು ನಾರದ ಮಹರ್ಷಿಯಿಂದ ಪಡೆದರು. ರಾಮನ ನಾಮವನ್ನು 3 ಬಾರಿ ಪುನರಾವರ್ತಿಸುವ ಮೂಲಕ ಈ ಮಂತ್ರ ಉದ್ಭವವಾಯಿತು. ಮಂತ್ರದ ಪ್ರಯೋಜನಗಳು. ಮೊದಲನೇದಾಗಿ ಮಾನಸಿಕ ಶಾಂತಿ. ರಾಮನ ನಾಮವನ್ನು ನಿರಂತರವಾಗಿ ಜಪಿಸುವುದರಿಂದ ಮನಸ್ಸಿನಲ್ಲಿ ಶಾಂತಿ ಹಾಗೂ ಸಂತೋಷ ಉಂಟಾಗುತ್ತದೆ. ನಕಾರಾತ್ಮಕತೆ ನಿವಾರಣೆ. ಈ ಮಂತ್ರವು ಮನಸ್ಸಿನ ನಕಾರಾತ್ಮಕತೆಯನ್ನು ತೊಲಗಿಸಿ ದೈವಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆಧ್ಯಾತ್ಮಿಕ ಉನ್ನತಿ. ಆಧ್ಯಾತ್ಮಿಕ ಜ್ಞಾನೋದಯವನ್ನು ಪಡೆಯಲು ಮತ್ತು ದೈವಿಕ ವ್ಯಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಈ ಮಂತ್ರ ಸಹಾಯ ಮಾಡುತ್ತದೆ.
ಮಂತ್ರ ಪಠಣ ವಿಧಾನ. ಶುದ್ಧತೆ. ಮಂತ್ರ ಪಠಿಸುವ ಮೊದಲು ದೈಹಿಕ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು. ಸ್ನಾನ ಮಾಡಿ ಶುದ್ಧರಾಗಿ ಪಠಿಸಬೇಕು. ಎರಡನೇದಾಗಿ ದಿಕ್ಕು. ಮಂತ್ರವನ್ನು ಜಪಿಸುವಾಗ ನಿಮ್ಮ ಮುಖ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಇರಬೇಕು. ನಿರಂತರತೆ. ಯಾವುದೇ ಮಂತ್ರವನ್ನು 48 ದಿನಗಳ ಕಾಲ ನಿರಂತರವಾಗಿ ಜಪಿಸುವುದರಿಂದ ಉತ್ತಮ ಫಲಿತಾಂಶ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ, ವಿಡಿಯೋ ವೀಕ್ಷಣೆಗಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಧನ್ಯವಾದಗಳು. ಜೈ ಶ್ರೀರಾಮ್.